ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಬಂದಾನು. Come on, come on, director. Come on, come on, soldier. Come on, come on, director. Come on, come on, soldier. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಮಾತೋತು ಕೂಡ. ಅಭಿಮಾನವು ಎಂದು ಮರೆಯೋದಿಲ್ಲ ತೇರ ಕನ್ನಡ. ಈ ದುರ್ಗದ ಒಡೆಯುವನು, ಈ ಕೋಟೆಯ ಒಡೆಯುವನು, ಈ ದುರ್ಗದ ಒಡೆಯುವನು, ಈ ಕೋಟೆಯ ಒಡೆಯುವನು.
ಏ ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ನಿನ್ನ ಸರ್ವಾಸ್ತಿಯನ್ನು ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಹದಾಸೆ. ಮಂತ್ರಿಯಾಗಬೇಕಾದರೆ ಕಂತ್ರಿ ಕಾರ್ಯಗಳನ್ನು ಮಾಡಲೇಬೇಕು. ಗುಂಡ ಆಗಬೇಕಾದರೆ ಪುಂಡ ಪೋಖರಿಗಳ ರಾಜ್ಯ ಕಟ್ಟಲೇಬೇಕು. ಲೇ ನಂಜೇಗೌಡ, ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಮೆರೆಯುತ್ತ ಕುಂತಿರುವಿಯ ಕತ್ತೆ. ಅದೇ ಸೇಡಿಗಾಗಿ ಅಂದದ ಅರಮನೆಯಲ್ಲಿ ಚಂದಾಗಿ ಶೋಭಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ನಾನು ಕದ್ದು ಪ್ರೀತಿ ಮಾಡಿ ಅವಳ ಮನಸ್ಸನ್ನು ಗೆದ್ದು ನಿನ್ನ ಶ್ರೀಮಂತಿಕೆಯ ಶಿಖರದ ಮೇಲೆ ನಾನು ಕಾಲಿಟ್ಟು ಮೆರೆಯದಿದ್ದರ ನನ್ನ ಹೆಸರು ಹೆಸರು ರೌಡಿ ರಾಜನೇ ನಹಿ.
ನಾನ್ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಕಂಗಣ್ಣಿನಿಂದ ನೋಡಿ ಕತ್ತರಿಸಿ ನೋಡ್ತಿರುವಲ್ಲ, ಯಾರಲ್ಲ ನೀನು?
ನಿನ್ನ ರುಂಡವನ್ನು ಕತ್ತರಿಸಲು ಬಂದಿರುವ ಯಮರಾಜ.
ಯಮರಾಜ. ಕಂಡ ಕಂಡವರ ಪುಂಡ ಹಾರಿಸುವ ಪುಂಡ ರೌಡಿ ನಾನಾಗಿರುವಾಗ ನೀನ್ ಯಾವ ಯಮರಾಜ? ನಿನ್ನ ಹೆಸರನ್ನ
ಲೇ ಬಚ್ಚ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಹಾರಿ ಹೋಗುವುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಗೆ ಬೆನ್ನಿಗೆ ಚೂರಿ ಹಾಕಿದ್ದೀನಿ. ನನ್ನ ಮಾನವಂತರನ್ನು ಮಣ್ಣು ಪಾಲು ಮಾಡಿ ನನ್ನ ಆಸ್ತಿನ ಎತ್ತಿ ಹಾಕಿದ ಶೈಲಿಗಾಗಿ ಎಂದು ನಿನ್ನ ಶಿರ ಕತ್ತರಿಸಲು ಬಂದ ವಿಕ್ರಮ.
ನನ್ನ ಶಿರ ಕತ್ತರಿಸಲು ನಿನ್ನಿಂದ ಅಷ್ಟ ಅಲ್ಲವೋ ಮಗನ, ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನು ನನ್ನನ್ನು ಮುಟ್ಟಲು ಬಂದಿದ್ದೇ ನಿಜವಾದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚೌಡೆಗೆ ಕಟ್ಟಬೇಕಾಗುತ್ತದೆ ಮಗನ. ಎಚ್ಚರ!
ನನ್ನ ರುಂಡವನ್ನು ಕತ್ತರಿಸಿಕೊಳ್ಳಲು ನಾನೇನು ಕೈಲಾಗದ ಚಂಡನಲ್ಲ. ನಿನ್ ಗಂಡನೇ ಪುಂಡಹುಲಿ ನಾನಾಗಿ ನಿನ್ನ ರುಂಡ ಹರಿದನು ಗಂಡು ಹುಲಿ.
ಗಂಡು ಹುಲಿ.
ಈ ಪುಂಡಗಳ ರಾಜ್ಯದಲ್ಲಿ ಗಂಡುಗಲಿಯಾಗಿ ಇರುವ ಈ ಪುಂಡ ರೌಡಿ ರಾಜನ ರುಂಡ ಹಾರಿಸುವ ಗಂಟು ಇನ್ನು ಯಾವನು ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನು ನನ್ನನ್ನು ಮುಟ್ಟಲು ಬಂದರೆ ನಿಮ್ಮಂತ ಹುಲಿಗೆ ಹೇಗೆ ಬಲೆ ಬೀಸಬೇಕೆಂಬುದು ಈ ಖತರ್ನಾಕ್ ಖಳನಾಯಕನಿಗೆ ಚೆನ್ನಾಗಿ ಗೊತ್ತಲೇ.
ಏ ಲುಚ್ಚ,
ಹೊರಟು ಹೋಗಲು ಬಂದಿಲ್ಲ.
ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನ ಸುಟ್ಟಾಕಲು ಬಂದಿದ್ದೇನೆ ಈ ರಣವಿಕ್ರಮ.
ವಿಕ್ರಮ,
ಸುಟ್ಟು ಹಾಕೋ ವಿಚಾರ.
ಸುಟ್ಟು ಹಾಕೋ ಕೆಟ್ಟ ವಿಚಾರವನ್ನು ಬಿಟ್ಟು ಎಲ್ಲಾದರೂ ಬದುಕಿಕೊ ಮಗನೇ, ಇಲ್ಲದಿದ್ದರೆ ಸುಟ್ಟು ಸುಡುಗಾಡಕ್ಕೆ ಅಟ್ಟಬೇಕಾಗುತ್ತದೆ ಈ ನಿನ್ನ ಕೆಟ್ಟಿದ ಶರೀರವನ್ನು.
ನನ್ನನ್ನು ಸುಟ್ಟು ಹಾಕುತ್ತೇನೆಂದು ಸೊಕ್ಕಿನಿಂದ ಮುಂದೆ ಸಿಡಿದು ಬಂದರೆ ಇದೇ ಲಾಂಗಿನಿಂದ ನಿನ್ನ ರುಂಡವನ್ನು ಕತ್ತರಿಸಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿಯೆಂದು ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಾಡಿದ್ದೇ ನಿಜವಾದರೆ ಇದೇ ನನ್ನ ಪಿಸ್ತೂಲಿನಿಂದ ನಿನ್ನ ರುಂಡವನ್ನು ಕತ್ತರಿಸಿ ನಿನ್ನ ರಕ್ತದ ಕಾಲುವೆ ಹರಿಸಬೇಕಾಗುತ್ತದೆ ಮಗನ.
ರಕ್ತದ ಕಾಲುವೆ
ಎಚ್ಚರ!
ಲೇ ರೌಡಿ ರಾಜ, ನನ್ನ ರಕ್ತದ ಕಾಲುವೇರಿಸಲು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಈ ಕರ್ನಾಟಕದಲ್ಲಿ
ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಸರಿ ಹರಿದುಕೋ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನು ನನ್ನ ಕಾಲು ಕೆಳಗಾಗಿ ಪಾತಾಳಕ್ಕೆ ಅಟ್ಟಿಬಿಟ್ಟನು ನಿಮ್ಮಂತ ಕೆಟ್ಟ ಗುಣಿಗಳನ್ನು.
ಲೇ ಬಚ್ಚ,
ಏ ಬಚ್ಚ, ಪಾತಾಳಕ್ಕೆ ಅಟ್ಟುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ಎತ್ತ ನಿನ್ನ ತಂದೆ ತಾಯಿ ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತ ಮಗನ. ಬಲು ಎಚ್ಚರ.
ರೌಡಿ ರಾಜ, ನನ್ನ ಎತ್ತ ತಂದೆ ತಾಯಿ ಕತ್ತರಿಸಿದ ನನ್ನ ಹಿಂದೆ ತೆಗೆದರೆ ಹೇಗಿದ್ದೀಗಲೇ ನಿನ್ನನ್ನು ಕತ್ತರಿಸಿ ಕಬಾಬು ಮಾಡಿದರೆ ಈಗಲೇ ಮುಗಿದು ಹೋಗುತ್ತದೆ ನನ್ನ ನಾಟಕದ ನಾದಿ. ಇನ್ನು ಮುಂದೆ ನೋಡ್ತಾರೆ ಮಗನೇ, ನಿಮ್ಮಿಬ್ಬರಂತಿರ ಕತ್ತರಿಸಲು ಬರುವ ಕಂಗಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ, ಬಂಡರಿಗೆ ಸಿಡಿದಂತ ಪುಂಡ ಹುಲಿ ನಾನಾಗಿ ನಿಮ್ಮಂತರ ಪುಂಡರ ರುಂಡ ಹಾರಿಸಿ ಈ ಬ್ರಹ್ಮಾಂಡದಲ್ಲಿ ಊತಾಕದಿದ್ದರೆ ನನ್ನ ಹೆಸರು ಟೈಗರ್ ರಣವಿಕ್ರಮನೇ ಅಲ್ಲ.
ಕೇಳಲೇ ಕತ್ತೆ, ಮಾರೆತ್ತು ಮಾತಿ ಕಾರಣ ಲೂಟೆತ್ತು ಭಂಡಾರ್ ಲೂಟ.
ಅರ್ಥ ಆಗ್ಲಿಲ್ಲಲ್ಲ.
ಕೇಳು, ಹೊಡೆದರೆ ಆನೆಯನ್ನೇ ಹೊಡೆಯಬೇಕು, ಕದ್ದರೆ ನಿಧಿಯನ್ನೇ ಕದಿಯಬೇಕು. ಬರ್ತೀನಿ ಮಗನ. This is my challenge.
ಹೋಗು ವಿಕ್ರಮ, ಹೋಗು. ನಿನಗೆ ಹೇಗೆ ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೆ ನಾನು ಸಾವಿನ ಹಾದಿ ತೋರಿಸದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಇನ್ನು ಮುಂದೆ ನೋಡಿಕೋ ಮಗನ ನಿಮ್ಮಿಬ್ಬರ ಕಥೆಯನ್ನು. ಮೈಂಡ್ it, ಬರ್ತೀನಿ ಮಕ್ಕಳ.
ಬ್ರಹ್ಮ ಬರೆದ ಹಣೆ ಬರಹ, ನಾ ಬರೆದ ಪ್ರೀತಿ ಬರಹ, ಈ ಭೂಮಿನ ಭೂಮಿಯಂತೆ ತಿರುಗಿಸೋ ಚಾಟಿನ. ಪ್ರೇಮವೇನು ಹೃದಯವೇನು ಓಂಕಾರ.